ಕಲ್ಯಾಣ ಕರ್ನಾಟಕ ಭಾಗದಲ್ಲಿಂದು ಅನುದಾನ ರಹಿತ ಖಾಸಗಿ ಶಿಕ್ಷಣ ಸಂಸ್ಥೆಗಳು ಸರ್ಕಾರ ವಿರುದ್ಧ ಸಿಡಿದೆದ್ದವ ಅಂತ ಹೇಳ್ಬೋದು. ವಿವಿಧ ಬೇಡಿಕೆಗಳನ್ನು ಈಡೇರಿಕೆಗೆ ಆಗ್ರಹಿಸಿ ವಿಶೇಷವಾಗಿ 371J ಕಲಂದಡಿ ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ ಸಿಗಬೇಕಾದಂಥ ಸೌಲಭ್ಯ ಇರ್ಬೋದು. ಮತ್ತು ಈಗಾಗಲೇ ಸರ್ಕಾರಿ ಸ್ಕೂಲಲ್ಲಿ ಆಂಗ್ಲ ಮಾಧ್ಯಮದ ಸ್ಕೂಲ್ ಪ್ರಾರಂಭದಿಂದ ಎಲ್ಲೋ ಒಂದು ಕಡೆ ಗಡಿ ಭಾಗದಲ್ಲಿ ಕಲ್ಯಾಣ ಕನ್ನಡ ಭಾಗದಲ್ಲಿ ಕನ್ನಡ ನಶಿಸಿ ಹೋಗ್ತಾ ಇದೆ. ಕನ್ನಡ ಉಳಿಬೇಕು, ಕನ್ನಡ ಬೆಳೆಸಬೇಕಾದ್ರೆ ಸರ್ಕಾರಿ ಕಡೆ ಗಮನ ಹರಿಸಬೇಕು. ವಿವಿಧ ಬೇಡಿಕೆಗೆ ಆಗ್ರಹಿಸಿ ನೋಡ್ಬೋದು ನೀವು, ಮಳೆ ಲೆಕ್ಕಿಸದೆ ಮಳೆಯಲ್ಲೇ ಕೈಯಲ್ಲಿ ಛತ್ರಿಯನ್ನು ಹಿಡಿದುಕೊಂಡು ಸಾವಿರಾರು ಜನ ಶಿಕ್ಷಕರು ಶಿಕ್ಷಕಿಯರು ಈ ಒಂದು ಪ್ರತಿಭಟನೆಯಲ್ಲಿ ಸರ್ಕಾರ ವಿರುದ್ಧ, ಶಿಕ್ಷಣ ಸಚಿವರ ವಿರುದ್ಧ, ಸರ್ಕಾರ ತಪ್ಪ ನೀತಿ ವಿರುದ್ಧ ಇವತ್ತು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ ಹೇಳ್ಬೋದು ನೀವು. ಈ ಒಂದು ವೇದಿಕೆಯಲ್ಲಿ ಸಾಕಷ್ಟು ಪೂಜ್ಯ ಶ್ರೀ ರಾಜೇಶ್ವರ ಶಿವಾಚಾರ್ಯ ಇರ್ಬೋದು, ಬಾಲ್ಕಿ ಗುರುಬಸವ ಪಟ್ಟದೇವರು ಇರ್ಬೋದು, ಸಾಕಷ್ಟು ಜನ ವಿಶ್ವ ರೇವಣಸಿದ್ದಪ್ಪ ಜಲಾದೆ ಇರ್ಬೋದು, ಸಾಕಷ್ಟು ಜನ ಸರ್ಕಾರ ವಿರುದ್ಧ ಇವತ್ತು ವಿವಿಧ ಬೇಡಿಕೆಗಳನ್ನು ಈಡೇರಿಸಲೇಬೇಕು. ಖಾಸಗಿ ಶಿಕ್ಷಣ ಸಂಸ್ಥೆ ಮೇಲಿನ ವಿವಿಧ ನಿರ್ಬಂಧನೆಗಳನ್ನು ಹಾಕಿದ್ದಾರೆ, ಅವರ ಸಡಲಿಕೆ ಮಾಡಲೇಬೇಕು ಅಂತೇಳಿ ಖಾಸಗಿ ಶಿಕ್ಷಣ ಸಂಸ್ಥೆಯ ಆಡಳಿತ ಮಂಡಳಿ ಇರ್ಬೋದು, ಶಿಕ್ಷಕರು ಇರ್ಬೋದು, ವಿಶೇಷವಾಗಿ ಮಠಾಧೀಶರು ಎಲ್ಲೋ ಒಂದು ಕಡೆ ಸರ್ಕಾರಕ್ಕೆ ಕಲ್ಯಾಣ ಕರ್ನಾಟಕ ಭಾಗದ ವಿವಿಧ ಮಠಾಧೀಶರು ಇರ್ಬೋದು, ಖಾಸಗಿ ಶಿಕ್ಷಣ ಸಂಸ್ಥೆಯವರು ಸರ್ಕಾರ ಶಿಕ್ಷಣ ಸಚಿವರಿಗೆ ಎಚ್ಚರಿಕೆ ಕೊಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಭರತ್ ಜೊತೆ ನಾನು ಮಲ್ಲಿಕಾರ್ಜುನ್ ಮರ್ಕಲೆ, republic Kannada, Bidar.
ಪರೀಕ್ಷೆದಲ್ಲಿ, ನೀಟ್ ಪರೀಕ್ಷೆಯಲ್ಲಿ Bidar ಜಿಲ್ಲೆ ಮೂರನೇ ಸ್ಥಾನದಲ್ಲಿದೆ. ನೆನ್ಪಿಟ್ಕೋರಿ, ಮೂರನೇ ಸ್ಥಾನ. ಯಾರು ತಯಾರು ಮಾಡತ್ತಾರೆ ಮಕ್ಕಳಿಗೆ? ಮಾಡಬೇಡಿ. ಎಷ್ಟು ಕೊಡರಿ, ಎಷ್ಟು ಕೊಡರಿ, ಪ್ರತಿಯೊಂದಕ್ಕೂ ಲಂಚ ಕೊಟ್ಟು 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 ಸುಸ್ತಾಗಿ ಹೋಗಿದ್ವಿ ಸರ್.
ಕಲ್ಯಾಣ ಕರ್ನಾಟಕ ಭಾಗದಲ್ಲಿಂದು ಅನುದಾನ ರಹಿತ ಖಾಸಗಿ ಶಿಕ್ಷಣ ಸಂಸ್ಥೆಗಳು ಸರ್ಕಾರ ವಿರುದ್ಧ ಸಿಡಿದೆದ್ದವ ಅಂತ ಹೇಳ್ಬೋದು. ಪೂಜ್ಯ ಶ್ರೀ ರಾಜೇಶ್ವರ ಶಿವಾಚಾರ್ಯ ಇರ್ಬೋದು, ಬಾಲ್ಕಿ ಗುರುಬಸವ ಪಟ್ಟದೇವರು ಇರ್ಬೋದು, ಸಾಕಷ್ಟು ಜನ ವಿಶ್ವ ರೇವಣಸಿದ್ದಪ್ಪ ಜಲಾದೆ ಇರ್ಬೋದು, ಸಾಕಷ್ಟು ಜನ ಸರ್ಕಾರ ವಿರುದ್ಧ ಇವತ್ತು ಆಕ್ರೋಶ ಪಡಿಸ್ತಾ ಇದ್ದಾರೆ. ಗುರುಗಳೇ, ಏನ್ ಸರ್ಕಾರಕ್ಕೊಂದು ಎಚ್ಚರಿಕೆ ಕೊಡ್ಬೇಕಂದ್ರೆ?
ಶಿಕ್ಷಣ ವ್ಯವಸ್ಥೆ ಸಂಪೂರ್ಣವಾಗಿ ಇಲ್ಲಿ ಬೆಳೀತಕ್ಕಂಥ ಖಾಸಗಿ ಶಾಲೆಗಳಿಗೆ ಅನುದಾನ ಕೊಡಬೇಕು. ಜೊತೆಯಲ್ಲಿ RTE ನಿಧಿಯನ್ನು ಏನು ರದ್ದು ಮಾಡಿದರೆ ಅದನ್ನು ಮತ್ತೆ ಜಾರಿಗೊಳಿಸಬೇಕು. ಜೊತೆಯಲ್ಲಿ 371J ಪ್ರಕಾರ ಪ್ರತಿ ವರ್ಷ ಒಬ್ಬ ಶಿಕ್ಷಕನಿಗೆ ಅಲ್ಲಿ ಅನುದಾನ ಕೊಡಬೇಕು ಮತ್ತು ವೇತನ ಕೊಡಬೇಕು. ಜೊತೆಯಲ್ಲಿ ವರ್ಷಕ್ಕೊಂದು ಕ್ಲಾಸ್ ರೂಮನ್ನು ಕಟ್ಟುವ ಸಲುವಾಗಿ ಅದಕ್ಕೆ ಬೇಕಾಗ್ತಕ್ಕಂತಹ ವ್ಯವಸ್ಥೆಗಳನ್ನು ಕೊಡಬೇಕು ಅನ್ನತಕ್ಕಂಥದ್ದು ಒಂದಾಗಿದ್ದರೆ, ಇನ್ನೊಂದು ಇದನ್ನು ಪುನಃ ಪ್ರತಿ ವರ್ಷ ವರ್ಷ ರಿನ್ಯೂವಲ್ ಮಾಡಿಸ್ಬೇಕಂತ ಏನು ಹೇಳ್ತಾರಲ್ಲ, ಇದು ನವೀಕರಣ ಮಾಡಿಸ್ಬೇಕು ಅಂತ ಹೇಳ್ತಾರೆ. ಏನು ನವೀಕರಣ ಮಾಡಲಿಕ್ಕಿಲ್ಲ?
ಕನ್ನಡ ಶಾಲೆಗಳು ಯಾಕೆ ನಶಿಸಿ ಹೋಗ್ತವೆ? ಕನ್ನಡ ಟೋಟಲಿ ಯಾಕೆ ಗಡಿ ಭಾಗದಲ್ಲಿ ವಿಶ್ವ ಕಲ್ಯಾಣ ಕನ್ನಡದಲ್ಲಿ ನಶಿಸಿ ಹೋಗ್ತಾ ಇದೆ?
ಈ ವ್ಯವಸ್ಥಿತವಾಗಿ ಸರ್ಕಾರದ ಸಹಯೋಗ ಸಹಕಾರದ ಕೊರತೆ.
ಸರ್, ಕರ್ನಾಟಕದಲ್ಲಿ ಕನ್ನಡ ಶಾಲೆಯ ಬಗ್ಗೆ ಸರ್ಕಾರದ ನಿರ್ಲಕ್ಷ್ಯ ಧೋರಣೆ ಕಾರಣ ಇವತ್ತು ಕರ್ನಾಟಕ ನಡೀತಕ್ಕ ಕನ್ನಡ ಶಾಲೆ ರಕ್ಷಣೆ ಕೊಡೋದು ಬಿಟ್ಟು ಸರ್ಕಾರ ಮುಂದೋಗಿ ಇಂಗ್ಲೀಷ್ ಮಾಧ್ಯಮ ಶಾಲೆ ತೆಗಿತಾ ಇದ್ದಾರೆ. ಇದು ಎಂಥ ದುರ್ದೈವದ ಮಾತು.
ನಾಡಿನಲ್ಲಿ ಕನ್ನಡ ಉಳಿತದೆ
ಎಲ್ಲಿ ಉಳಿತದ್ರಿ? 3000 ಇಂಗ್ಲೀಷ್ ಶಾಲೆ ತೆಗಿತೀವಿ ಅಂತ ಹೇಳಿದ್ರೆ ಸಚಿವರು, ಎಲ್ಲಿ ಉಳಿತೆ ಕನ್ನಡ? ಕರ್ನಾಟಕ ಅಂತ ಎದಕ್ಕೆ ಅಂತೀರಿ ಇದಕ್ಕೆ? ಕರ್ನಾಟಕದ ಶಾಲೆ ಉಳಿಯುವ ಮೂಲಕ ಕರ್ನಾಟಕ ಉಳಿಸಿ ಅಂತಕ್ಕಂಥ ಧೋರಣೆಯೊಂದಿಗೆ ಇವತ್ತು ನಾವು ಬೀದಿಗಿಳಿದಿದ್ದೆವು.
ಖಾಸಗಿ ಶಾಲೆಗಳು ಉಳಿಬೇಕು, ಇಲ್ಲಿ ಕನ್ನಡ ಉಳಿಬೇಕು, ಕನ್ನಡ ದೇಶ ಅಭಿವೃದ್ಧಿ ಆಗಬೇಕು ಅಂತಂದರೆ ಖಾಸಗಿ ಶಾಲೆಗಳಿಗೆ ಎಲ್ಲ ರೀತಿಯಿಂದ ಸರ್ಕಾರವು ಸಹಕಾರ ಕೊಡಬೇಕಂತ ನಾವು ಹೇಳಿಕ್ ಬಯಸ್ತೀವಿ.
ಟೋಟಲಿ ಗಡಿ ಭಾಗದಲ್ಲಿ ಕನ್ನಡ ಉಳಿಸಿ
ಇಲ್ಲಿ ಈ ಭಾಗ ಇವತ್ತು ಮಾತೃಭಾಷೆನೇ ನಮ್ಮದು ಕನ್ನಡ. ಈ ಕನ್ನಡ ಉಳಿಬೇಕಾದ್ರೆ ಅದಕ್ಕೆ ಮೂಲ ಅಂದರೆ ಶಿಕ್ಷಣನೇ. ಅದಕ್ಕೆ ಖಾಸಗಿ ಶಿಕ್ಷಣ ಸಂಸ್ಥೆದು ಮಠಗಳದ್ದು ಭಾಳ ದೊಡ್ಡ ಕೊಡುಗೆ ಇದೆ. ಖಾಸಗಿ ಶಾಲೆಗಳಿಗೆ ಹೆಚ್ಚಿಂದ ಇದಕ್ಕೆ ಸರ್ಕಾರ ಕಾಳಜಿ ವಹಿಸಿ ಕಣ್ಣು ತೆರಿಬೇಕು ಅಂತಕ್ಕಂಥದ್ದು ನಮ್ಮ ಮನವಿ ಇದೆ.
ಗುರುಗಳದೊಂದು ಆಕ್ರೋಶ ಅಂತ ಅನ್ಬೋದು, ಶಿಕ್ಷಕರು ಕೂಡ ಆಕ್ರೋಶ ಅನ್ಬೋದು. ಏನು ಈಗಾಗಲೇ ವಿವಿಧ ಬೇಡಿಕೆಗಳನ್ನು ಈಡೇರಿಸಲೇಬೇಕು, ಖಾಸಗಿ ಶಿಕ್ಷಣ ಸಂಸ್ಥೆ ಮೇಲೆ ವಿವಿಧ ನಿರ್ಬಂಧನೆಗಳನ್ನು ಹಾಕಿದ್ದಾರೆ, ಅವರು ಸಡಲಿಕೆ ಮಾಡಲೇಬೇಕು ಅಂತೇಳಿ ಖಾಸಗಿ ಶಿಕ್ಷಣ ಸಂಸ್ಥೆಯ ಆಡಳಿತ ಮಂಡಳಿ ಇರ್ಬೋದು, ಶಿಕ್ಷಕರು ಇರ್ಬೋದು, ವಿಶೇಷವಾಗಿ ಮಠಾಧೀಶರು ಎಲ್ಲೋ ಒಂದು ಕಡೆ ಸರ್ಕಾರಕ್ಕೆ ಕಲ್ಯಾಣ ಕರ್ನಾಟಕ ಭಾಗದ ವಿವಿಧ ಮಠಾಧೀಶರು ಇರ್ಬೋದು, ಖಾಸಗಿ ಶಿಕ್ಷಣ ಸಂಸ್ಥೆಯವರು ಸರ್ಕಾರ ಶಿಕ್ಷಣ ಸಚಿವರಿಗೆ ಎಚ್ಚರಿಕೆ ಕೊಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಭರತ್ ಜೊತೆ ನಾನು ಮಲ್ಲಿಕಾರ್ಜುನ್ ಮರ್ಕಲೆ, republic Kannada, Bidar.
ಅನುದಾನ ಕೊಟ್ಟು ನಮ್ಮ ಮ್ಯಾಗ ದೌರ್ಜನ್ಯ ಮಾಡ್ರಿ, ಅದೂ ಇಲ್ಲ. 60, 70, 80 ಸಾವಿರ ತಗೋದಗತ್ತ ಶಿಕ್ಷಕ
ಸಾಧ್ಯ ಆಗ್ತದೆ. ಹಂಗಾಗಿ ನಾವೆಲ್ಲ ಒಗ್ಗಟ್ಟಿನಿಂದಿದ್ದೇವೆ. ಕನ್ನಡ ಶಾಲೆಗಳನ್ನ ಮುಚ್ಚಬೇಡ್ರಿ, ಸರ್ಕಾರದ ಕನ್ನಡ ಶಾಲೆಗಳನ್ನ ಮುಚ್ಚಬೇಡ್ರಿ, ಆಂಗ್ಲ ಭಾಷೆಯನ್ನ ಅಲ್ಲಿ ತರ್ತೀವಿ.
ಕಲ್ಯಾಣ ಕರ್ನಾಟಕ ಭಾಗದಲ್ಲಿಂದು ಅನುದಾನ ರಹಿತ ಖಾಸಗಿ ಶಿಕ್ಷಣ ಸಂಸ್ಥೆಗಳು ಸರ್ಕಾರ ವಿರುದ್ಧ ಸಿಡಿದೆದ್ದವ ಅಂತ ಹೇಳ್ಬೋದು. ವಿವಿಧ ಬೇಡಿಕೆಗಳನ್ನು ಈಡೇರಿಕೆಗೆ ಆಗ್ರಹಿಸಿ ವಿಶೇಷವಾಗಿ 371J ಕಲಂದಡಿ ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ ಸಿಗಬೇಕಾದಂಥ ಸೌಲಭ್ಯ ಇರ್ಬೋದು. ಮತ್ತು ಈಗಾಗಲೇ ಸರ್ಕಾರಿ ಸ್ಕೂಲಲ್ಲಿ ಆಂಗ್ಲ ಮಾಧ್ಯಮದ ಸ್ಕೂಲ್ ಪ್ರಾರಂಭದಿಂದ ಎಲ್ಲೋ ಒಂದು ಕಡೆ ಗಡಿ ಭಾಗದಲ್ಲಿ ಕಲ್ಯಾಣ ಕನ್ನಡ ಭಾಗದಲ್ಲಿ ಕನ್ನಡ ನಶಿಸಿ ಹೋಗ್ತಾ ಇದೆ. ಕನ್ನಡ ಉಳಿಬೇಕು, ಕನ್ನಡ ಬೆಳೆಸಬೇಕಾದ್ರೆ ಸರ್ಕಾರಿ ಕಡೆ ಗಮನ ಹರಿಸಬೇಕು. ವಿವಿಧ ಬೇಡಿಕೆಗೆ ಆಗ್ರಹಿಸಿ ನೋಡ್ಬೋದು ನೀವು, ಮಳೆ ಲೆಕ್ಕಿಸದೆ ಮಳೆಯಲ್ಲೇ ಕೈಯಲ್ಲಿ ಛತ್ರಿಯನ್ನು ಹಿಡಿದುಕೊಂಡು ಸಾವಿರಾರು ಜನ ಶಿಕ್ಷಕರು ಶಿಕ್ಷಕಿಯರು ಈ ಒಂದು ಪ್ರತಿಭಟನೆಯಲ್ಲಿ ಸರ್ಕಾರ ವಿರುದ್ಧ, ಶಿಕ್ಷಣ ಸಚಿವರ ವಿರುದ್ಧ, ಸರ್ಕಾರ ತಪ್ಪ ನೀತಿ ವಿರುದ್ಧ ಇವತ್ತು ಆಕ್ರೋಶ ಪಡಿಸ್ತಾ ಇದ್ದಾರೆ ಹೇಳ್ಬೋದು ನೀವು. ಈ ಒಂದು ವೇದಿಕೆಯಲ್ಲಿ ಸಾಕಷ್ಟು ಪೂಜ್ಯ ಶ್ರೀ ರಾಜೇಶ್ವರ ಶಿವಾಚಾರ್ಯ ಇರ್ಬೋದು, ಬಾಲ್ಕಿ ಗುರುಬಸವ ಪಟ್ಟದೇವರು ಇರ್ಬೋದು, ಸಾಕಷ್ಟು ಜನ ವಿಶ್ವ ರೇವಣಸಿದ್ದಪ್ಪ ಜಲಾದೆ ಇರ್ಬೋದು, ಸಾಕಷ್ಟು ಜನ ಸರ್ಕಾರ ವಿರುದ್ಧ ಇವತ್ತು ವಿವಿಧ ಬೇಡಿಕೆಗಳನ್ನು ಈಡೇರಿಸಲೇಬೇಕು. ಖಾಸಗಿ ಶಿಕ್ಷಣ ಸಂಸ್ಥೆ ಮೇಲಿನ ವಿವಿಧ ನಿರ್ಬಂಧನೆಗಳನ್ನು ಹಾಕಿದ್ದಾರೆ, ಅವರು ಸಡಲಿಕೆ ಮಾಡಲೇಬೇಕು ಅಂತೇಳಿ ಖಾಸಗಿ ಶಿಕ್ಷಣ ಸಂಸ್ಥೆಯ ಆಡಳಿತ ಮಂಡಳಿ ಇರ್ಬೋದು, ಶಿಕ್ಷಕರು ಇರ್ಬೋದು, ವಿಶೇಷವಾಗಿ ಮಠಾಧೀಶರು ಎಲ್ಲೋ ಒಂದು ಕಡೆ ಸರ್ಕಾರಕ್ಕೆ ಕಲ್ಯಾಣ ಕರ್ನಾಟಕ ಭಾಗದ ವಿವಿಧ ಮಠಾಧೀಶರು ಇರ್ಬೋದು, ಖಾಸಗಿ ಶಿಕ್ಷಣ ಸಂಸ್ಥೆಯವರು ಸರ್ಕಾರ ಶಿಕ್ಷಣ ಸಚಿವರಿಗೆ ಎಚ್ಚರಿಕೆ ಕೊಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಭರತ್ ಜೊತೆ ನಾನು ಮಲ್ಲಿಕಾರ್ಜುನ್ ಮರ್ಕಲೆ, republic Kannada, Bidar.
ಪರೀಕ್ಷೆದಲ್ಲಿ, ನೀಟ್ ಪರೀಕ್ಷೆದಲ್ಲಿ Bidar ಜಿಲ್ಲೆ 3ನೇ ಸ್ಥಾನದಲ್ಲಿದೆ. ನೆನ್ಪಿಟ್ಕೋರಿ, 3ನೇ ಸ್ಥಾನ. ಯಾರು ತಯಾರು ಮಾಡತ್ತಾರೆ ಮಕ್ಕಳಿಗೆ? ಮಾಡಬೇಡಿ. ಎಷ್ಟು ಕೊಡರಿ, ಎಷ್ಟು ಕೊಡರಿ, ಪ್ರತಿಯೊಂದಕ್ಕೂ ಲಂಚ ಕೊಟ್ಟು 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 ಸುಸ್ತಾಗಿ ಹೋಗಿದ್ವಿ ಸರ್.
ಕಲ್ಯಾಣ ಕರ್ನಾಟಕ ಭಾಗದಲ್ಲಿಂದು ಅನುದಾನ ರಹಿತ ಖಾಸಗಿ ಶಿಕ್ಷಣ ಸಂಸ್ಥೆಗಳು ಸರ್ಕಾರ ವಿರುದ್ಧ ಸಿಡಿದೆದ್ದವ ಅಂತ ಹೇಳ್ಬೋದು. ಪೂಜ್ಯ ಶ್ರೀ ರಾಜೇಶ್ವರ ಶಿವಾಚಾರ್ಯ ಇರ್ಬೋದು, ಬಾಲ್ಕಿ ಗುರುಬಸವ ಪಟ್ಟದೇವರು ಇರ್ಬೋದು, ಸಾಕಷ್ಟು ಜನ ವಿಶ್ವ ರೇವಣಸಿದ್ದಪ್ಪ ಜಲಾದೆ ಇರ್ಬೋದು, ಸಾಕಷ್ಟು ಜನ ಸರ್ಕಾರ ವಿರುದ್ಧ ಇವತ್ತು ಆಕ್ರೋಶ ಪಡಿಸ್ತಾ ಇದ್ದಾರೆ. ಗುರುಗಳೇ, ಏನ್ ಸರ್ಕಾರಕ್ಕೊಂದು ಎಚ್ಚರಿಕೆ ಕೊಡ್ಬೇಕಂದ್ರೆ?
ಶಿಕ್ಷಣ ವ್ಯವಸ್ಥೆ ಸಂಪೂರ್ಣವಾಗಿ ಇಲ್ಲಿ ಬೆಳೀತಕ್ಕಂಥ ಖಾಸಗಿ ಶಾಲೆಗಳಿಗೆ ಅನುದಾನ ಕೊಡಬೇಕು. ಜೊತೆಯಲ್ಲಿ RTE ನಿಧಿಯನ್ನು ಏನು ರದ್ದು ಮಾಡಿದರೆ ಅದನ್ನು ಮತ್ತೆ ಜಾರಿಗೊಳಿಸಬೇಕು.
ಜೊತೆಯಲ್ಲಿ 371J ಪ್ರಕಾರ ಪ್ರತಿ ವರ್ಷ ಒಬ್ಬ ಶಿಕ್ಷಕನಿಗೆ ಅಲ್ಲಿ ಅನುದಾನ ಕೊಡಬೇಕು ಮತ್ತು ವೇತನ ಕೊಡಬೇಕು. ಜೊತೆಯಲ್ಲಿ ವರ್ಷಕ್ಕೊಂದು ಕ್ಲಾಸ್ ರೂಮನ್ನು ಕಟ್ಟುವ ಸಲುವಾಗಿ ಅದಕ್ಕೆ ಬೇಕಾಗ್ತಕ್ಕಂತಹ ವ್ಯವಸ್ಥೆಗಳನ್ನು ಕೊಡಬೇಕು ಅನ್ನತಕ್ಕಂಥದ್ದು ಒಂದಾಗಿದ್ದರೆ, ಇನ್ನೊಂದು ಇದನ್ನು ಪುನಃ ಪ್ರತಿ ವರ್ಷ ವರ್ಷ ರಿನ್ಯೂವಲ್ ಮಾಡಿಸ್ಬೇಕಂತ ಏನು ಹೇಳ್ತಾರಲ್ಲ, ಇದು ನವೀಕರಣ ಮಾಡಿಸ್ಬೇಕು ಅಂತ ಹೇಳ್ತಾರೆ. ಏನು ನವೀಕರಣ ಮಾಡಲಿಕ್ಕಿಲ್ಲ ಏನಿದೆ?
ಕನ್ನಡ ಶಾಲೆಗಳು ಯಾಕೆ ನಶಿಸೋಗ್ತವೆ? ಕನ್ನಡ ಟೋಟಲಿ ಯಾಕೆ ಗಡಿ ಭಾಗದಲ್ಲಿ ವಿಶ್ವ ಕಲ್ಯಾಣ ಕರ್ನಾಟಕದಲ್ಲಿ ನಶಿಸೋಗ್ತಾ ಇದೆ ಗುರುಗಳು?
ಈ ವ್ಯವಸ್ಥಿತವಾಗಿ ಸರ್ಕಾರದ ಸಹಯೋಗ ಸಹಕಾರದ ಕೊರತೆ.
ಸರ್, ಕರ್ನಾಟಕದಲ್ಲಿ ಕನ್ನಡ ಶಾಲೆಯ ಬಗ್ಗೆ ಸರ್ಕಾರದ ನಿರ್ಲಕ್ಷ್ಯ ಧೋರಣೆ ಕಾರಣ ಇವತ್ತು ಕರ್ನಾಟಕ ನಡೀತಕ್ಕ ಕನ್ನಡ ಶಾಲೆ ರಕ್ಷಣೆ ಕೊಡೋದು ಬಿಟ್ಟು ಸರ್ಕಾರ ಮುಂದೋಗಿ ಇಂಗ್ಲೀಷ್ ಮಾಧ್ಯಮ ಶಾಲೆ ತೆಗಿತಾ ಇದ್ದಾರೆ. ಇದು ಎಂಥ ದುರ್ದೈವದ ಮಾತು. ಮೊದಲು ಎಲ್ಲಿ ಉಳಿತದ್ರಿ?
ನಾಡಿನಲ್ಲಿ ಕನ್ನಡ ಉಳಿತದೆ ಈ ರೀತಿ ಸರ್ಕಾರ
3000 ಇಂಗ್ಲೀಷ್ ಶಾಲೆ ತೆಗಿತೀವಿ ಅಂತ ಹೇಳಿದ್ರೆ ಸಚಿವರು, ಎಲ್ಲಿ ಉಳಿತೆ ಕನ್ನಡ? ಕರ್ನಾಟಕ ಅಂತ ಎದಕ್ಕೆ ಅಂತೀರಿ ಇದಕ್ಕೆ? ಕರ್ನಾಟಕದ ಶಾಲೆ ಉಳಿಯುವ ಮೂಲಕ ಕರ್ನಾಟಕ ಉಳಿಸಿ ಅಂತಕ್ಕಂಥ ಧೋರಣೆಯೊಂದಿಗೆ ಇವತ್ತು ನಾವು ಬೀದಿಗಿಳಿದಿದ್ದೆವು.
ಖಾಸಗಿ ಶಾಲೆಗಳು ಉಳಿಬೇಕು, ಇಲ್ಲಿ ಕನ್ನಡ ಉಳಿಬೇಕು, ಕನ್ನಡ ದೇಶ ಅಭಿವೃದ್ಧಿ ಆಗಬೇಕು ಅಂತಂದರೆ ಖಾಸಗಿ ಶಾಲೆಗಳಿಗೆ ಎಲ್ಲ ರೀತಿಯಿಂದ ಸರ್ಕಾರವು ಸಹಕಾರ ಕೊಡಬೇಕಂತ ನಾವು ಹೇಳಿಕ್ ಬಯಸ್ತೀವಿ.
ಟೋಟಲಿ ಗಡಿ ಭಾಗದಲ್ಲಿ ಕನ್ನಡ ಉಳಿಸಿ
ಇಲ್ಲಿ ಈ ಭಾಗ ಇವತ್ತು ಮಾತೃಭಾಷೆನೇ ನಮ್ಮದು ಕನ್ನಡ. ಈ ಕನ್ನಡ ಉಳಿಬೇಕಾದ್ರೆ ಅದಕ್ಕೆ ಮೂಲ ಅಂದರೆ ಶಿಕ್ಷಣನೇ. ಅದಕ್ಕೆ ಖಾಸಗಿ ಶಿಕ್ಷಣ ಸಂಸ್ಥೆದು ಮಠಗಳದ್ದು ಭಾಳ ದೊಡ್ಡ ಕೊಡುಗೆ ಇದೆ. ಖಾಸಗಿ ಶಾಲೆಗಳಿಗೆ ಹೆಚ್ಚಿಂದ ಇದಕ್ಕೆ ಸರ್ಕಾರ ಕಾಳಜಿ ವಹಿಸಿ ಕಣ್ಣು ತೆರಿಬೇಕು ಅಂತಕ್ಕಂಥದ್ದು ನಮ್ಮ ಮನವಿ ಇದೆ.
ಗುರುಗಳದೊಂದು ಆಕ್ರೋಶ ಅಂತ ಅನ್ಬೋದು, ಶಿಕ್ಷಕರು ಕೂಡ ಆಕ್ರೋಶ ಅನ್ಬೋದು. ಏನು ಈಗಾಗಲೇ ವಿವಿಧ ಬೇಡಿಕೆಗಳನ್ನು ಈಡೇರಿಸಲೇಬೇಕು, ಖಾಸಗಿ ಶಿಕ್ಷಣ ಸಂಸ್ಥೆ ಮೇಲೆ ವಿವಿಧ ನಿರ್ಬಂಧನೆಗಳನ್ನು ಹಾಕಿದ್ದಾರೆ, ಅವರು ಸಡಲಿಕೆ ಮಾಡಲೇಬೇಕು ಅಂತೇಳಿ ಖಾಸಗಿ ಶಿಕ್ಷಣ ಸಂಸ್ಥೆಯ ಆಡಳಿತ ಮಂಡಳಿ ಇರ್ಬೋದು, ಶಿಕ್ಷಕರು ಇರ್ಬೋದು, ವಿಶೇಷವಾಗಿ ಮಠಾಧೀಶರು, ಎಲ್ಲೋ ಒಂದು ಕಡೆ ಸರ್ಕಾರಕ್ಕೆ ಕಲ್ಯಾಣ ಕರ್ನಾಟಕ ಭಾಗದ ವಿವಿಧ ಮಠಾಧೀಶರು ಇರ್ಬೋದು, ಖಾಸಗಿ ಶಿಕ್ಷಣ ಸಂಸ್ಥೆಯವರು ಸರ್ಕಾರ ಶಿಕ್ಷಣ ಸಚಿವರಿಗೆ ಎಚ್ಚರಿಕೆ ಕೊಡ್ತಾ ಇದ್ದಾರೆ ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಭರತ್ ಜೊತೆ ನಾನು ಮಲ್ಲಿಕಾರ್ಜುನ್ ಮರ್ಕಲೆ, republic Kannada, Bidar.
ಅನುದಾನ ಕೊಟ್ಟು ನಮ್ಮ ಮ್ಯಾಗ ದೌರ್ಜನ್ಯ ಮಾಡ್ರಿ, ಅದನ್ನೂ ಇಲ್ಲ. 60, 70, 80 ಸಾವಿರ ತಗೋದಗತ್ತ ಶಿಕ್ಷಕ ಯಾವುದು?
ಸಾಧ್ಯ ಆಗ್ತದೆ. ಹಂಗಾಗಿ ನಾವೆಲ್ಲ ಒಗ್ಗಟ್ಟಿನಿಂದಿದ್ದೇವೆ. ಕನ್ನಡ ಶಾಲೆಗಳನ್ನ ಮುಚ್ಚಬೇಡ್ರಿ, ಸರ್ಕಾರದ ಕನ್ನಡ ಶಾಲೆಗಳನ್ನ ಮುಚ್ಚಬೇಡ್ರಿ, ಆಂಗ್ಲ ಭಾಷೆಯನ್ನ ಅಲ್ಲಿ ತರ್ತೀವಿ.